ಹಲೋ, ನಮಸ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಕಾಲ್ಬೆರಳಿನ ಆಕಾರದಿಂದ ವ್ಯಕ್ತಿಯ ಗುಣ ಸ್ವಭಾವ ತಿಳಿಯೋಣ. ಮುಖದ ಆಕಾರ, ಮೂಗಿನ ಆಕಾರ, ಕೈಬೆರಳಿನ ಆಕಾರ ಸೇರಿದಂತೆ ದೇಹಕಾರ ಒಬ್ಬರಿಗಿಂತ ಒಬ್ಬರಿಗೆ ಭಿನ್ನವಾಗಿರುತ್ತದೆ. ಕೆಲವರ ಮುಖ ದುಂಡಾಗಿದ್ದರೆ ಇನ್ನು ಕೆಲವರು ಕೋಲು ಮುಖವನ್ನು ಹೊಂದಿರುತ್ತಾರೆ. ಕೆಲವರ ಮೂಗು ಸಣ್ಣ ಗಾತ್ರದಲ್ಲಿದ್ದರೆ ಇನ್ನು ಕೆಲವರ ಮೂಗು ದೊಡ್ಡದಾಗಿರುತ್ತದೆ. ಹೀಗೆ ಈ ಭಿನ್ನ ವಿಭಿನ್ನ ದೇಹಕಾರದಿಂದಲೂ ನಾವು ನಮ್ಮ ವ್ಯಕ್ತಿತ್ವ, ರಹಸ್ಯ ಗುಣ ಸ್ವಭಾವ ಹೇಗಿದೆ ಎಂಬುದನ್ನು ತಿಳಿಯಬಹುದು. ನೀವು ಕೂಡ ಕಣ್ಣು, ಮೂಗು, ಕಿವಿಗಳ ಆಕಾರದಿಂದ ನಿಮ್ಮ ಗುಣ ಸ್ವಭಾವ ಹೇಗಿದೆ ಎಂಬುದನ್ನು ಪರೀಕ್ಷೆ ಮಾಡಿರುತ್ತೀರಿ ಅಲ್ವಾ? ಅದೇ ರೀತಿ ಇಂದಿನ ಪರ್ಸನಾಲಿಟಿ ಟೆಸ್ಟ್ನಲ್ಲಿ ನಿಮ್ಮ ಕಾಲ್ಬೆರಳಿನ ಆಕಾರ ಹೇಗಿದೆ ಎಂಬುದರ ಮೇಲೆ ನೀವು ಎಂತಹ ವ್ಯಕ್ತಿ ಎಂಬುದನ್ನು ತಿಳಿಯೋಣ. ಉದಾಹರಣೆಗೆ, ಮೊದಲ ಬೆರಳು ದೊಡ್ಡದಾದರೆ ಆ ವ್ಯಕ್ತಿ ತೀವ್ರ ಚಿಂತನೆಯುಳ್ಳ, ನಿರ್ಧಾರಶೀಲ ಮತ್ತು ನಾಯಕತ್ವ ಗುಣಗಳಿಂದ ಸಮೃದ್ಧನಾಗಿರುತ್ತಾನೆ. ಇಂತಹವರು ಸಾಮಾನ್ಯವಾಗಿ ನೂತನ ಆಲೋಚನೆಗಳಿಗೆ ತೆರೆದು ಸವಾಲುಗಳನ್ನು ಎದುರಿಸುವ ಹಿಂಸೆ ಹೊಂದಿರುತ್ತಾರೆ. ಅದರ ವಿರುದ್ಧ ಮೊದಲ ಬೆರಳು ಚಿಕ್ಕದಾದರೆ ವ್ಯಕ್ತಿಯು ಹೆಚ್ಚು ಪ್ರಾಯೋಗಿಕ ಮತ್ತು ಸೌಮ್ಯ ಸ್ವಭಾವದಿರುತ್ತಾನೆ. ಅವರು ವಾಸ್ತವಿಕತೆಯ ಮೇಲೆ ಹೆಚ್ಚು ಗಮನ ಹರಿಸುತ್ತಾರೆ ಮತ್ತು ಅತಿವಿಚಾರ ಮಾಡುವುದಿಲ್ಲ. ಹಾಗೆ ಎರಡನೇ ಬೆರಳು ಮೊದಲಿಗಿಂತ ದೊಡ್ಡದಾದರೆ ಆ ವ್ಯಕ್ತಿ ಜವಾಬ್ದಾರಿ ಹೊತ್ತೊಯ್ಯುವ ಶಕ್ತಿ ಮತ್ತು ಆತ್ಮವಿಶ್ವಾಸವುಳ್ಳವರಾಗಿರುತ್ತಾರೆ. ಇವರು ಪ್ರಾಮಾಣಿಕತೆ ಮತ್ತು ಸಂಘಟನೆಗೆ ಹೆಚ್ಚು ಮಹತ್ವ ಕೊಡುತ್ತಾರೆ. ಆದರೆ ಎರಡನೇ ಬೆರಳು ಚಿಕ್ಕದಾದರೆ ಸಾಮಾನ್ಯವಾಗಿ ವ್ಯಕ್ತಿ ಶಾಂತ ಸ್ವಭಾವದ, ಬೇರೆಯವರೊಂದಿಗೆ ಹೊಂದಿಕೊಳ್ಳುವ ಗುಣಗಳಿಂದ ಕೂಡಿರುತ್ತಾನೆ. ಮೂರನೇ ಬೆರಳಿನ ದೊಡ್ಡದಾಗಿರುವವರು ಶ್ರಮ ಮತ್ತು ಉತ್ಸಾಹದಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ, ಕಾರ್ಯನಿಷ್ಠರಾಗಿದ್ದು ತೀವ್ರ ಶ್ರಮಿಸಲು ಸಿದ್ಧರಾಗಿರುತ್ತಾರೆ. ಆದರೆ ಚಿಕ್ಕ ಮೂರನೇ ಬೆರಳಿನವರು ಲೈಡ್ ಬ್ಯಾಕ್, ಸುಲಭವಾಗಿ ಪರಿಸರಕ್ಕೆ ಹೊಂದಿಕೊಳ್ಳುವ ಸ್ವಭಾವದವರಾಗಿರಬಹುದು. ನಾಲ್ಕನೇ ಬೆರಳಿನ ಆಕಾರವೂ ಪ್ರಮುಖವಾಗಿದೆ. ನೇರವಾಗಿದ್ದರೆ ವ್ಯಕ್ತಿ ಕುಟುಂಬ ಮತ್ತು ಸಂಬಂಧಗಳಿಗೆ ನಿಷ್ಠೆ ಮತ್ತು ಪ್ರೀತಿ ಹೊಂದಿರುತ್ತಾನೆ. ಆದರೆ ಬಾಗಿದರೆ ಅವರು ಭಾವನಾತ್ಮಕವಾಗಿ ಅಸ್ಥಿರತೆ ಅಥವಾ ಸಂಬಂಧಗಳಲ್ಲಿ ಸಂಕಷ್ಟಗಳನ್ನು ಎದುರಿಸಬಹುದಾಗಿದೆ. ಕೊನೆಗೆ ಐದನೇ ಅಥವಾ ಚಿಕ್ಕ ಬೆರಳಿನ ಚಿಕ್ಕದಾಗಿರುವುದು ಆ ವ್ಯಕ್ತಿಯ ಸೃಜನಶೀಲತೆ ಮತ್ತು ಹಾಸ್ಯಭರಿತ ಸ್ವಭಾವವನ್ನು ಸೂಚಿಸುತ್ತದೆ ಮತ್ತು ಅದು ದೊಡ್ಡದಾದರೆ ಕೆಲವೊಮ್ಮೆ ವ್ಯಕ್ತಿತ್ವದಲ್ಲಿ ಗುಪ್ತತೆಯ ಅಂಶಗಳು ಕಾಣಿಸಬಹುದು. ಇನ್ನು ಬೇರೆ ದೇಶದಲ್ಲಿ ಕಾಲ್ಬೆರಳಿನ ಆಕಾರ ಏನು ಹೇಳುತ್ತದೆ ಎಂಬುದನ್ನು ತಿಳಿಯೋಣ. ಈಜಿಪ್ಟ್ ಪಾದ. ಈ ಈಜಿಪ್ಟ್ ಪಾದದ ಆಕಾರದಲ್ಲಿ ಹೆಬ್ಬೆರಳು ಅತಿ ಉದ್ದವಾಗಿರುತ್ತದೆ ಮತ್ತು ಉಳಿದ ಬೆರಳುಗಳು ಕ್ರಮವಾಗಿ ಅದಕ್ಕಿಂತ ಸಣ್ಣದಾಗಿರುತ್ತವೆ. ನಿಮ್ಮ ಕಾಲ್ಬೆರಳಿನ ಆಕಾರ ಈ ರೀತಿ ಇದ್ದರೆ ನೀವು ಆಳವಾದ ಚಿಂತಕರೆಂದು ಅರ್ಥ. ಈ ರೀತಿಯ ಕಾಲ್ಬೆರಳಿನ ಆಕಾರವನ್ನು ಹೊಂದಿರುವ ಜನ ಆತ್ಮಾವಲೋಕನ ಮಾಡಿಕೊಳ್ಳುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ ಮತ್ತು ಇವರು ಹೆಚ್ಚು ಆಧ್ಯಾತ್ಮಿಕ ಮತ್ತು ತಾತ್ವಿಕ ಅನ್ವೇಷಣೆಗಳತ್ತ ಹೆಚ್ಚು ಆಕರ್ಷಿತರಾಗುತ್ತಾರೆ. ಜೊತೆಗೆ ಇವರು ಶಾಂತ ಸ್ವಭಾವದವರಾಗಿದ್ದು ಇವರು ಪ್ರತಿಯೊಂದು ವಿಷಯವನ್ನು ಗೌರವಿಸುತ್ತಾರೆ. ರೋಮನ್ ಪಾದ.
ಈ ಪಾದದ ಆಕಾರದಲ್ಲಿ ಹೆಬ್ಬೆರಳು ಸೇರಿ ಮೊದಲ ಎರಡು ಬೆರಳುಗಳು ಸಮಾನ ಉದ್ದವನ್ನು ಹೊಂದಿದ್ದರೆ ಕೊನೆಯ ಎರಡು ಬೆರಳುಗಳು ಚಿಕ್ಕದಾಗಿರುತ್ತವೆ. ಈ ರೀತಿಯ ಕಾಲ್ಬೆರಳಿನ ಆಕಾರವನ್ನು ಹೊಂದಿರುವ ಜನಶಕ್ತಿ, ನಾಯಕತ್ವ ಗುಣ ಮತ್ತು ನ್ಯಾಯಪ್ರಜ್ಞೆಯನ್ನು ಹೊಂದಿರುತ್ತಾರೆ. ನ್ಯಾಯಯುತವಾಗಿ ವರ್ತಿಸುವ ಇವರು ತಮ್ಮ ದೃಢ ನಿಲುವಿನಲ್ಲಿ ನಿಲ್ಲಲು ಹೆದರುವುದೇ ಇಲ್ಲ. ಬಲವಾದ ಇಚ್ಛಾಶಕ್ತಿ ಮತ್ತು ದೃಢ ನಿಶ್ಚಯವನ್ನು ಹೊಂದಿರುವ ಇವರು ಹಠಮಾರಿಗಳು ಹೌದು. ಗ್ರೀಕ್ ಪಾದ. ಈ ಪಾದದ ಆಕಾರದಲ್ಲಿ ಎರಡನೇ ಬೆರಳು ಹೆಬ್ಬೆರಳಿಗಿಂತ ಉದ್ದವಾಗಿರುತ್ತದೆ. ಯಾರ ಕಾಲ್ಬೆರಳಿನ ಆಕಾರ ಈ ರೀತಿ ಇದೆಯೋ ಅವರು ಕ್ರಿಯಾತ್ಮಕ ಮತ್ತು ಶಕ್ತಿಯುತ ವ್ಯಕ್ತಿಗಳಾಗಿರುತ್ತದೆ. ಇವರು ಹೊಸ ವಿಚಾರಗಳನ್ನು ಕಲಿಯಲು, ಹೊಸ ಹೊಸ ಜನರನ್ನು ಭೇಟಿಯಾಗಲು, ಸವಾಲುಗಳನ್ನು ಸ್ವೀಕರಿಸಲು ಬಹಳ ಉತ್ಸುಕರಾಗಿರುತ್ತಾರೆ. ಇವರ ಅಪರಿಮಿತ ಶಕ್ತಿ ಮತ್ತು ಉತ್ಸಾಹ ಇವರನ್ನು ಅತ್ಯುತ್ತಮ ಪ್ರೇರಕ ವ್ಯಕ್ತಿ ಮತ್ತು ಸ್ಫೂರ್ತಿದಾಯಕ ಸ್ನೇಹಿತನನ್ನಾಗಿ ಮಾಡುತ್ತದೆ. ಜರ್ಮನ್ ಪಾದ. ಈ ಪಾದದ ಆಕಾರದಲ್ಲಿ ಹೆಬ್ಬೆರಳು ಉದ್ದವಾಗಿದ್ದು ಉಳಿದ ಎಲ್ಲಾ ಬೆರಳುಗಳು ಸಮಾನವಾಗಿರುತ್ತವೆ. ಇಂತಹ ಬೆರಳುಗಳನ್ನು ಹೊಂದಿರುವವರು ಪ್ರಾಯೋಗಿಕತೆ ಮತ್ತು ವಿಶ್ವಾಸಾರ್ಹ ವ್ಯಕ್ತಿಗಳಾಗಿರುತ್ತಾರೆ. ಇವರು ಉತ್ತಮ ಸಮಸ್ಯೆ ನಿವಾರಕರಾಗಿದ್ದು ಎಂತಹದ್ದೇ ಕಷ್ಟದ ಸಂದರ್ಭವನ್ನು ಸುಲಭವಾಗಿ ಎದುರಿಸುತ್ತಾರೆ. ಸಂಯಮವನ್ನು ಹೊಂದಿರುವ ಇವರು ಇತರರೊಂದಿಗೆ ಒಮ್ಮೆ ನಂಬಿಕೆಯನ್ನು ಬೆಳೆಸಿಕೊಂಡರೆ ಅವರಿಗೆ ನಿಷ್ಠಾವಂತರಾಗಿರುತ್ತಾರೆ. ಸೆಲ್ಟಿಕ್ ಪಾದ. ಈ ಪಾದದ ಆಕಾರದಲ್ಲಿ ಎರಡನೇ ಬೆರಳು ಹೆಬ್ಬೆರಳಿಗಿಂತ ಅತಿ ಉದ್ದವಾಗಿರುತ್ತದೆ. ಇಂತಹ ಬೆರಳುಗಳನ್ನು ಹೊಂದಿರುವವರು ಸೃಜನಶೀಲ ಮತ್ತು ಸ್ವತಂತ್ರ ವ್ಯಕ್ತಿಗಳೆಂದು ಅರ್ಥ. ಇವರು ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವಾತಂತ್ರ್ಯವನ್ನು ಗೌರವಿಸುವ ಜನಗಳಾಗಿರುತ್ತಾರೆ. ಅಲ್ಲದೆ ಸೃಜನಶೀಲ ವ್ಯಕ್ತಿಗಳಾಗಿರುವ ಇವರು ತಮ್ಮ ಪ್ರತ್ಯೇಕತೆ ಮತ್ತು ಸೃಜನಶೀಲ ವ್ಯಕ್ತಿತ್ವದಿಂದಲೇ ಇತರರನ್ನು ಆಕರ್ಷಿಸುತ್ತಾರೆ. ಕಾಲ್ಬೆರಳಿನ ವಿವಿಧ ಆಕಾರಗಳು ವ್ಯಕ್ತಿಯ ವಿಭಿನ್ನ ಗುಣಗಳನ್ನು ಹೇಗೆ ಪ್ರತಿಬಿಂಬಿಸುತ್ತವೆ ಎಂಬುದನ್ನು ನಾವು ಗಮನಿಸಬಹುದು ಮತ್ತು ಇದು ನಮ್ಮ ವೈಯಕ್ತಿಕತೆಯನ್ನು ಮತ್ತು ವ್ಯಕ್ತಿತ್ವವನ್ನು ತಿಳಿದುಕೊಳ್ಳಲು ಒಂದು ಚಿಕ್ಕ ಅಂದಾಜು ನೀಡುತ್ತದೆ.